ನಮಸ್ಕಾರ ರೈತ ಬಾಂಧವರೇ, ನಾವಿವತ್ತು ಮಾತಾಡೋಕೆ ಹೊರಟಿರೋದು ಯಾವುದೇ ಗೊಬ್ಬರ ಅಥವಾ ಕೀಟನಾಶಕದ ಬಗ್ಗೆ ಅಲ್ಲ. ಬದಲಾಗಿ ತುಂಬಾನೇ ಮುಖ್ಯವಾದ, ಸರಿಯಾದ ಸಮಯಕ್ಕೆ ಮಾಡಲೇಬೇಕಾದ ಒಂದು ಸಾಂಪ್ರದಾಯಿಕ ಪದ್ಧತಿ ಬಗ್ಗೆ. ಅದೇ ಮಾಗಿ ಉಳುಮೆ. ನೋಡಿ, ರೇಷ್ಮೆ ಕೃಷಿ ಅಂದ್ರೆ ಲಾಭದ ಅಡಿಪಾಯವೇ ಎಲೆಯ ಕ್ವಾಲಿಟಿ. ಆ ಅಡಿಪಾಯವನ್ನು ಗಟ್ಟಿ ಮಾಡ್ಕೊಳ್ಳೋಕೆ ಇದೇ ಸಕಾಲ. ಈ ಮಾತುಗಳು ಬರೀ ಹೆದರಿಸೋ ಮಾತಲ್ಲ, ಇದು ಈಗಿರೋ ಪರಿಸ್ಥಿತಿಯ ನಿಜವಾದ ಚಿತ್ರಣ. ಈ ಒಂದೇ ಒಂದು ಕೆಲಸವನ್ನ ನಾವು ಮಿಸ್ ಮಾಡಿದ್ರೆ ಮುಂದೆ ತುಂಬಾನೇ ದೊಡ್ಡ ಬೆಲೆ ತೆರಬೇಕಾಗುತ್ತೆ. ಹಾಗಾದ್ರೆ ಈ ನಷ್ಟದಿಂದ ಪಾರಾಗೋದು ಹೇಗೆ? ಹಾಗಾಗಿ ಈಗ ನಮ್ಮ ಮುಂದೆ ಇರೋದು ಎರಡೇ ದಾರಿ. ಒಂದ್ ಕಡೆ ಇದನ್ನೆಲ್ಲ ಸುಮ್ಮನೆ ಬಿಟ್ಬಿಟ್ಟು ಮುಂದೆ ಬರೋ ಕೀಟಗಳ ಹಾವಳಿ, ಎಲೆ ಕ್ವಾಲಿಟಿ ಹಾಳಾಗೋದು, ಲಾಭ ಕಳ್ಕೊಳ್ಳೋದು, ಇದನ್ನೆಲ್ಲ ಅನುಭವಿಸೋದು. ಇನ್ನೊಂದು ದಾರಿ, ಈಗಲೇ ಸರಿಯಾದ ಸಮಯಕ್ಕೆ ಉಳುಮೆ ಮಾಡಿ ಕೀಟಗಳನ್ನು ಕಂಟ್ರೋಲ್ ಮಾಡಿ ಒಳ್ಳೆ ಇಳುವರಿ, ಒಳ್ಳೆ ಲಾಭ ಪಡೆಯೋದು. ನೋಡಿ, ಆಯ್ಕೆ ನಮ್ಮ ಕೈಯಲ್ಲೇ ಇದೆ ಅಲ್ವಾ? ಸರಿ, ಹಾಗಾದ್ರೆ ನಾವೆದುರಿಸ್ತಿರೋ ಮೊದಲನೇ ದೊಡ್ಡ ಸಮಸ್ಯೆ ಯಾವುದು? ಅದೇ ಬಸವನಹುಳು. ಕಳೆದ ಕೆಲವು ತಿಂಗಳಿಂದ ತೇವಾಂಶ ಜಾಸ್ತಿ ಇದ್ದಿದ್ರಿಂದ ಸುಮಾರು ತೋಟಗಳಲ್ಲಿ ಇವುಗಳ ಕಾಟ ಸಿಕ್ಕಾಪಟ್ಟೆ ಇತ್ತು. ಈಗ ನೋಡಿದ್ರೆ ಅವು ಕಣ್ಣಿಗೆ ಕಾಣಿಸ್ತಿಲ್ಲ, ಆದ್ರೆ ಅಪಾಯ ಇನ್ನೂ ಹೋಗಿಲ್ಲ ಅಂತಾನೆ ಅರ್ಥ. ಇಲ್ಲಿರೋ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಬಸವನ ಹುಳುಗಳು ಎಲ್ಲೂ ಹೋಗಿಲ್ಲ. ಮಣ್ಣು ಒಣಗಿದ ತಕ್ಷಣ ಅವು ಸದ್ದಿಲ್ದೆ ಎಲೆಗಳ ಕೆಳಗೆ ಮಣ್ಣಿನೊಳಗೆ ಸೇರಿಕೊಂಡು ಸುಪ್ತಾವಸ್ಥೆಗೆ ಹೋಗಿವೆ. ಅಂದ್ರೆ ಒಂದ್ರೀತಿ ಸೈಲೆಂಟ್ ಆಗಿವೆ. ಇದು ತುಂಬಾನೇ ಡೇಂಜರಸ್ ಸ್ಟೇಜ್. ಯಾಕಂದ್ರೆ ಅವು ಸರಿಯಾದ ಟೈಮ್ ನೋಡಿಕೊಂಡು ಮತ್ತೆ ಅಟ್ಯಾಕ್ ಮಾಡೋಕೆ ಕಾಯ್ತಾ ಕೂತಿವೆ. ಇದಕ್ಕೆ ಪರಿಹಾರ ತುಂಬಾನೇ ಸಿಂಪಲ್. ಮೊದಲನೇ ಸ್ಟೆಪ್, ಉಳುಮೆ ಮಾಡೋದು. ಉಳುಮೆ ಮಾಡಿದಾಗ ಮಣ್ಣಿನಲ್ಲಿದ್ದ ಹುಳುಗಳೆಲ್ಲ ಹೊರಗೆ ಬರ್ತವೆ. ಆಗ ನಮ್ಮ ಫ್ರೆಂಡ್ಸ್ ಇದ್ದಾಗೆ ಪಕ್ಷಿಗಳು ಬಂದು ಅವುಗಳನ್ನ ತಿಂದು ಖಾಲಿ ಮಾಡ್ತವೆ. ಅಷ್ಟಕ್ಕೂ ಉಳಿದಿದ್ದನ್ನು, ಗಿಡದ ಬುಡದಲ್ಲಿರೋ ಹುಳುಗಳನ್ನು ಕೈಯಿಂದಾನೇ ಆಯ್ದು ಉಪ್ಪು ನೀರಿಗೆ ಹಾಕಿ ನಾಶ ಮಾಡಬೇಕು. ನೋಡಿ, ಈ ಮೂರೇ ಮೂರು ಸ್ಟೆಪ್ಸ್. ಇಷ್ಟು ಮಾಡಿದ್ರೆ ಮುಂದಿನ ಮಳೆಗಾಲದಲ್ಲಿ ಆಗಬಹುದಾದ ಒಂದು ದೊಡ್ಡ ಅನಾಹುತವನ್ನು ತಪ್ಪಿಸಬಹುದು. ಈಗ ಬರೋಣ ಎರಡನೇ ಕೀಟದ ಕಡೆಗೆ. ತೋಟದಲ್ಲಿ ಗಿಡಗಳು ಒಣಗ್ತಾ ಇವೆಯಾ? ಎಲೆಗಳೆಲ್ಲ ಚಿಕ್ಕದಾಗ್ತಿದ್ಯಾ? ಅಥವಾ ಗಿಡದ ಬೆಳವಣಿಗೆನೆ ನಿಂತೋದ ಹಾಗೆ ಅನಿಸ್ತಿದ್ಯಾ? ಇದಕ್ಕೆಲ್ಲ ಕಾರಣ ಕಣ್ಣಿಗೆ ಕಾಣಿಸದೆ ಬೇರ್ಗಳ ಕೆಳಗೆ ಅವಿತ್ಕೊಂಡಿರೋ ಈ ಗೊಣ್ಣೆಹುಳು. ಇದನ್ನ ಕಂಟ್ರೋಲ್ ಮಾಡೋಕ್ಕೂ ಒಂದು ಪಕ್ಕಾ ಪ್ಲಾನ್ ಇದೆ. ಫಸ್ಟ್, ಆಳವಾಗಿ ಉಳುಮೆ ಮಾಡಬೇಕು. ಇದ್ರಿಂದ ಬೇರಿನ ಹತ್ರ ಇರೋ ಗೊಣ್ಣೆ ಹುಳುಗಳೆಲ್ಲ ಮೇಲೆ ಬರ್ತವೆ. ಆಮೇಲೆ ಗಿಡದ ಬುಡದಲ್ಲಿರೋ ಮಣ್ಣನ್ನ ಕೈಯಿಂದಲೇ ಸೆಡ್ಲ ಮಾಡಿ ಹುಳುಗಳನ್ನ ಒಂದೊಂದಾಗಿ ಹುಡುಕಿ ತೆಗಿಬೇಕು. ಸಿಕ್ಕಿರೋ ಒಂದೂ ಹುಳ ಬಿಡದೆ ಎಲ್ಲವನ್ನೂ ಸೀಮೆಎಣ್ಣೆಗೆ ಹಾಕಿ ನಾಶ ಮಾಡಿಬಿಡ್ಬೇಕು. ಇಲ್ಲಿ ಒಂದು ಸ್ಪೆಷಲ್ ವಾರ್ನಿಂಗ್. ಕಳೆದ ವರ್ಷ ಮೇ ಜೂನ್ ತಿಂಗಳಲ್ಲಿ ನಿಮ್ಮ ತೋಟದಲ್ಲಿ ಅಥವಾ ಅಕ್ಕಪಕ್ಕದ ತೋಟದಲ್ಲಿ ದುಂಬಿಗಳ ಕಾಟ ಜಾಸ್ತಿ ಇತ್ತಾ? ಹಾಗಿದ್ರೆ ಈ ವರ್ಷ ಗೊಣ್ಣೆ ಹುಳುಗಳ ಅಪಾಯನೂ ಜಾಸ್ತಿ ಇರುತ್ತೆ ಅಂತ ಅರ್ಥ. ಸೊ ಸ್ವಲ್ಪ ಹೆಚ್ಚಾಗಿಯೇ ಹುಷಾರಾಗಿರ್ಬೇಕು. ಗೊಣ್ಣೆ ಹುಳುಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ಮೇಲೆ ಒಂದು ತುಂಬಾನೇ ಮುಖ್ಯವಾದ ಸೇಫಾದ ಕೆಲಸ ಮಾಡಬೇಕು. ಅದು ನಮ್ಮ ಹಿರಿಯರು ಮಾಡ್ತಿದ್ದ ಪದ್ಧತಿ. ಪ್ರತಿ ಗಿಡದ ಬುಡಕ್ಕೂ ಸರಿಯಾಗಿ ಅಳತೆ ಮಾಡಿ ನೂರಿಂದ ನೂರೈವತ್ತು ಗ್ರಾಂನಷ್ಟು ಬೇವಿನ ಹಿಂಡಿ ಹಾಕಿ.
ಇದು ಮುಂದಿನ ದಿನಗಳಲ್ಲಿ ಕೀಟಬಾಧೆ ಬರದಾಗ್ ತಡೆಯೋಕೆ ಒಂದು ಸೂಪರ್ ಮೆಥಡ್. ಈಗ ನಮ್ಮ ಮೂರನೇ ಟಾರ್ಗೆಟ್ ಎಲೆ ಸುರುಳಿ ಕೀಟ ಅಥವಾ ಕುಡಿಹುಳು ಅಂತಾನೂ ಕರೀತಾರೆ. ಈ ಕೀಟದ ಸ್ಪೆಷಾಲಿಟಿ ಏನಂದ್ರೆ, ವರ್ಷದ ಇದೇ ಟೈಮಲ್ಲಿ ಅದು ತುಂಬಾನೇ ವೀಕ್ ಆಗಿರುತ್ತೆ. ಸೊ ಇದನ್ನ ಹೊಡಿಯೋಕಿದೇ ಪರ್ಫೆಕ್ಟ್ ಟೈಮ್. ಹೌದು, ಈ ಕೀಟಗಳು ಈಗ ಮಣ್ಣಿನೊಳಗೆ ಕೋಶಾವಸ್ಥೆ ಅಥವಾ ಪ್ಯೂಪಾ ಅನ್ನೋ ಸ್ಟೇಜ್ನಲ್ಲಿವೆ. ಅಂದ್ರೆ ಏನಪ್ಪಾ ಅಂದ್ರೆ, ಅವು ಏನೂ ತಿನ್ನಲ್ಲ, ಎಲ್ಲೂ ಓಡಾಡಲ್ಲ, ಒಂದು ಗೂಡಿನೊಳಗೆ ಸೇರ್ಕೊಂಡು ಸೈಲೆಂಟ್ ಆಗಿ ಮುಂದಿನ ಹಂತಕ್ಕೆ ರೆಡಿ ಆಗ್ತಿರ್ತವೆ. ಈ ಟೈಮ್ನಲ್ಲಿ ಅವುಗಳಿಗೆ ತಮ್ಮನ್ನ ತಾವು ರಕ್ಷಿಸ್ಕೊಳ್ಳೋಕಾಗಲ್ಲ, ತುಂಬಾನೇ ಅಸಹಾಯಕವಾಗಿರ್ತವೆ. ಸೊ ನಾವು ಉಳುಮೆ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನೇಗಿಲಿನ ಮೊನೆ ಮಣ್ಣಿನೊಳಗಿರೋ ಈ ಕೋಶಗಳಿಗೆ ಡೈರೆಕ್ಟಾಗಿ ಹೊಡೆಯುತ್ತೆ. ಅವು ಅಲ್ಲಲ್ಲೇ ನಾಶವಾಗಿ ಹೋಗ್ತವೆ. ಇದು ಮುಂದಿನ ಜನರೇಷನ್ ಕೀಟಗಳನ್ನೇ ಹುಟ್ಟೋಕ್ಕೂ ಮುಂಚೆನೇ ಸಾಯಿಸಿದ ಹಾಗೆ. ಇದರ ದೊಡ್ಡ ಲಾಭ ಅಂದ್ರೆ, ಮುಂದೆ ನಾವು ಕೆಮಿಕಲ್ ಸ್ಪ್ರೇ ಮಾಡೋ ಖರ್ಚು, ಕೆಲಸ ಎರಡೂ ಕಡಿಮೆ ಆಗುತ್ತೆ. ಇಲ್ಲಿವರೆಗೆ ನಾವು ಮೂರು ದೊಡ್ಡ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸೋದು ಅಂತ ನೋಡಿದ್ವಿ. ಆದ್ರೆ ಈ ಮಾಗಿ ಉಳುಮೆಯ ಲಾಭಗಳು ಇಷ್ಟಕ್ಕೆ ನಿಲ್ಲಲ್ಲ. ಒಂದೇ ಒಂದು ಕೆಲಸ, ಆದ್ರೆ ಇಡೀ ತೋಟದ ಆರೋಗ್ಯಕ್ಕೆ ಇದರಿಂದ ಸಿಕ್ಕಾಪಟ್ಟೆ ಒಳ್ಳೆದಾಗುತ್ತೆ. ಈ ಪಾಯಿಂಟ್ಗಳನ್ನ ಒಮ್ಮೆ ನೋಡಿ. ಇದು ಕೀಟಗಳನ್ನ ಮೂಲದಲ್ಲೇ ಕಂಟ್ರೋಲ್ ಮಾಡುತ್ತೆ, ಮಣ್ಣು ಚೆನ್ನಾಗಿ ಗಾಳಿಯಾಡೋ ಹಾಗೆ ಮಾಡುತ್ತೆ, ಬೇರುಗಳು ಆರೋಗ್ಯವಾಗಿ ಗಟ್ಟಿಯಾಗಿ ಬೆಳೆಯೋಕೆ ಹೆಲ್ಪ್ ಮಾಡುತ್ತೆ, ದುಬಾರಿ ಕೆಮಿಕಲ್ಸ್ ಮೇಲಿನ ಖರ್ಚನ್ನ ಕಡಿಮೆ ಮಾಡುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಂದಿನ ಬೆಳೆಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕಿಕೊಡುತ್ತೆ. ಅಂದ್ರೆ ಮಾಗಿ ಉಳುಮೆ ಅನ್ನೋದು ಬರೀ ಕೀಟ ನಿಯಂತ್ರಣ ಅಲ್ಲ, ಅದು ಒಂದು ರೀತಿ ಇನ್ವೆಸ್ಟ್ಮೆಂಟ್. ಕೊನೆಯದಾಗಿ ಒಂದು ಮುಖ್ಯವಾದ ವಿಷಯ ನೆನ್ಪಲ್ಲಿರ್ಲಿ. ಹಿಪ್ಪುನೇರಳೆ ತೋಟದಲ್ಲೇ ಕೀಟಗಳನ್ನ ಕಂಟ್ರೋಲ್ ಮಾಡೋದು ಅಂದ್ರೆ ಅದು ಒಂದೇ ದಿನದಲ್ಲಿ ಮುಗಿಯೋ ಕೆಲಸ ಅಲ್ಲ. ಅದೊಂದು ನಿರಂತರವಾದ ಕಾಳಜಿ, ಯಾವಾಗ್ಲೂ ಅಲರ್ಟ್ ಆಗಿರ್ಬೇಕಾದ ಒಂದು ಜವಾಬ್ದಾರಿ. ನೋಡಿ, ಕೀಟಗಳನ್ನ ಯಶಸ್ವಿಯಾಗಿ ಕಂಟ್ರೋಲ್ ಮಾಡೋ ಸೀಕ್ರೆಟ್ ತುಂಬಾನೇ ಸಿಂಪಲ್. ಎಲ್ಲವೂ ಶುರುವಾಗೋದು ಯಾವಾಗಲೂ ತೋಟದ ಮೇಲೆ ಒಂದು ಕಣ್ಣಿಡೋದ್ರಿಂದ. ನಾವು ಅಲರ್ಟ್ ಆಗಿದ್ರೆ ಸರಿಯಾದ ಟೈಮಿಗೆ ಉಳುಮೆ ಮಾಡೋ ಥರದ ನಿರ್ಧಾರಗಳನ್ನ ತಗೊಳ್ತೀವಿ. ಇದು ಬೇರೇನೂ ಅಲ್ಲ, ನಮ್ಮ ಹಿರಿಯರು ನಮಗೆ ಹೇರಿಕೊಟ್ಟ ಜ್ಞಾನ. ಇವೆಲ್ಲ ಸೇರ್ಕೊಂಡಾಗ ಮುಂದೆ ಬರ್ಬೋದಾದ ದೊಡ್ಡ ಅನಾಹುತದಿಂದ ಆರಾಮಾಗಿ ಪಾರಾಗ್ಬಾರ್ದು. ಹಾಗಾಗಿ ಈ ಮಾತನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮಾಗಿ ಉಳುಮೆ ಅನ್ನೋದು ನೋಡೋಕೆ ಚಿಕ್ಕ ಕೆಲಸ ಅನ್ಸ್ಬಹುದು, ಆದ್ರೆ ಅದರ ಪರಿಣಾಮ ತೋಟದ ಆರೋಗ್ಯದ ಮೇಲೆ, ನಮ್ಮ ಲಾಭದ ಮೇಲೆ ತುಂಬಾನೇ ದೊಡ್ಡದು. ಸರಿಯಾದ ಸಮಯದಲ್ಲಿ ತಗೊಳ್ಳೋ ಒಂದು ಸಣ್ಣ ನಿರ್ಧಾರ ನಮ್ಮ ಮುಂದಿನ ಇಡೀ ವರ್ಷದ ಆದಾಯವನ್ನೇ ಕಾಪಾಡಬಲ್ಲದು.